ಶ್ರೀ ಮಹಾವಿಷ್ಣುವು ಶ್ರೀಕೃಷ್ಣನ ರೂಪದಲ್ಲಿ ನಮ್ಮ ಭೂಲೋಕದಲ್ಲಿ ಜನ್ಮ ತಾಳಿದಂತಹ ವಿಶೇಷವಾದಂತಹ ದಿನವನ್ನು ನಾವು ಶ್ರೀಕೃಷ್ಣ ಜನ್ಮಾಷ್ಟಮಿ ಅಥವಾ ಗೋಕುಲಾಷ್ಟಮಿ ಅಂತ ಆಚರಣೆ ಮಾಡ್ತೀವಿ. ಶ್ರಾವಣ ಮಾಸದ ಹುಣ್ಣಿಮೆ ಕಳೆದ ನಂತರ ಬರುವಂಥ ಅಷ್ಟಮಿ ದಿನ ಈ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಪ್ರತಿ ವರ್ಷವೂ ಕೂಡ ಆಚರಣೆ ಮಾಡಲಾಗುತ್ತೆ. ಹಾಗಾದರೆ ಈ ಶ್ರೀಕೃಷ್ಣ ಜನ್ಮಾಷ್ಟಮಿ ಪೂಜೆಯನ್ನು ಸರಳವಾಗಿ ನಾವು ಮನೆಯಲ್ಲಿ ಯಾವ ರೀತಿ ಮಾಡಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಶ್ರೀಕೃಷ್ಣ ಜನ್ಮಾಷ್ಟಮಿ ಪೂಜೆಯನ್ನು ಮಾಡೋದಕ್ಕೆ ಕೃಷ್ಣನ ಫೋಟೋ ಆಗಿರ್ಬೋದು ಅಥವಾ ವಿಗ್ರಹ ಆಗಿರ್ಬೋದು ತಗೊಳ್ಬೇಕಾಗತ್ತೆ. ಅದೆರಡೂ ಇರಲಿಲ್ಲ ಅಂತಂದರೆ ತುಳಸಿ ಗಿಡದ ಮುಂದೆಯೇ ನೀವು ಶ್ರೀಕೃಷ್ಣ ಜನ್ಮಾಷ್ಟಮಿ ಪೂಜೆಯನ್ನು ಮಾಡ್ಬೋದು. ನಾನಿಲ್ಲಿ ನಮ್ಮ ಮನೆಯಲ್ಲಿರುವಂಥ ಶ್ರೀಕೃಷ್ಣನ ಫೋಟೋ ತೊಗೊಂಡಿದ್ದೀನಿ. ಇದರಲ್ಲಿ ರಾಧೆ ಸಮೇತವಾಗಿರುವಂಥ ಶ್ರೀಕೃಷ್ಣನ ಫೋಟೋ ಇದು. ಈ ಫೋಟೋಗೆ ಗಂಧ, ಅರಿಶಿನ, ಕುಂಕುಮ ಇಟ್ಟು ಅಲಂಕಾರ ಮಾಡ್ತಾಯಿದ್ದೀನಿ. ಹಾಗೆ ಈ ಅಲಂಕಾರ ಆಗಿರುವಂಥ ಈ ಫೋಟೋವನ್ನು ನಾನಿವಾಗೊಂದು ಪೀಠದ ಮೇಲೆ ಇಡಬೇಕು. ಪೀಠದ ಮೇಲೆ ಫೋಟೋ ಇಡೋದಕ್ಕಿಂತ ಮುಂಚೆ ಪೀಠದ ಮೇಲೆ ನಾನು ಶಂಖ, ಚಕ್ರ, ಗೋಪಾದ ಎಲ್ಲ ಹಾಕ್ಕೊಂಡು ಆ ರಂಗೋಲಿಗಳಿಗೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಏರಿಸಿ ಹೂವನ್ನು ಏರಿಸಿದ್ದೀನಿ. ಪಾರಿಜಾತ ಕೃಷ್ಣನಿಗೆ ಅತ್ಯಂತ ಪ್ರಿಯವಾಗಿರುವಂಥ ಹೂವು. ಆ ಹೂವನ್ನು ಇಟ್ಟು ರಂಗೋಲಿಯನ್ನೆಲ್ಲ ಅಲಂಕಾರ ಮಾಡ್ಕೊಂಡಿದ್ದ ನಂತರ ಇವಾಗ ಕೃಷ್ಣನ ಫೋಟೋಗೆ ಹೂಗಳನ್ನು ಇಟ್ಟು ಅಲಂಕಾರ ಮಾಡ್ತಾಯಿದ್ದೀನಿ. ಇವತ್ತು ಶ್ರೀಕೃಷ್ಣನ ಪೂಜೆಗೆ ಪೂರ್ತಿಯಾಗಿ ನಮ್ಮ ಮನೆಯಲ್ಲೇ ಬೆಳೆಸಿರುವಂಥ ಹೂಗಳನ್ನು ಇಟ್ಟು ಪೂಜೆ ಮಾಡ್ತಾ ಇರುವಂಥದ್ದು. ತುಳಸಿ ಕೂಡ ನಮ್ಮ ಮನೆಯಲ್ಲೇ ಬೆಳೆಸಿರುವಂಥದ್ದು ಸಿಕ್ತು, ತುಂಬಾ ಖುಷಿಯಾಯಿತು. ನಾವು ಬೆಳೆಸಿರುವಂಥ ಹೂವು ಪತ್ರೆಗಳನ್ನು ಇಟ್ಟು ನಾವು ದೇವ್ರ ಪೂಜೆ ಮಾಡೋದು ಅದೊಂಥರ ಮನಸ್ಸಿಗೆ ನೆಮ್ಮದಿ. ಎಷ್ಟೇ ದುಡ್ಡು ಕೊಟ್ಟು ತಗೊಂಡು ಬಂದು ನಾವು ಪೂಜೆ ಮಾಡಿದ್ರೂ ಕೂಡ ನಾವು ಬೆಳೆಸಿರುವಂಥ ಹೂವು ಇಟ್ಟು ಪೂಜೆ ಮಾಡಿದಾಗ ಅದೊಂದೇ ಆಗಿರ್ಬೋದು, ಎರಡೇ ಆಗಿರ್ಬೋದು, ಸಿಗೋವಂಥ ಖುಷಿ ಬೇರೆದೇ ಆಗಿರುತ್ತೆ. ಫೋಟೋ ಮುಂದೆ ಎರಡು ದೀಪಗಳನ್ನು ಇಟ್ಟಿದ್ದೀನಿ. ದೀಪಗಳಿಗೆ ಎಣ್ಣೆ ಬತ್ತಿ ಎಲ್ಲ ಹಾಕಿದ್ದಾಗಿದೆ. ಇವಾಗ ಆ ದೀಪಗಳಿಗೆ ಹೂವನ್ನು ಇಡ್ತಾಯಿದ್ದೀನಿ. ಹೂಗಳನ್ನು ಇಟ್ಟಿದ ನಂತರ ದೀಪಗಳನ್ನು ಹಚ್ಕೊಳ್ಳೋಣ. ದೀಪವನ್ನು ಅಗರಬತ್ತಿಯಿಂದ ಅಥವಾ ಏಕಾರತಿಯಿಂದ ಹಚ್ಚಬೇಕು. ದೀಪವನ್ನು ಹಚ್ಕೊಂಡಿದ ನಂತರ ದೀಪಂ ಜ್ಯೋತಿ ಪರಬ್ರಹ್ಮ ಅಂತ ಅಂದ್ಕೊಂಡು ಅನಂತರ ಇವಾಗ ನಾವು ಗಣಪತಿಯನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಒಂದು ಚಿಕ್ಕದಾಗಿರುವಂಥ ಪೀಠವನ್ನು ಆ ಕೃಷ್ಣನ ಫೋಟೋ ಮುಂದೆ ಇಟ್ಕೊಂಡಿದ್ದೀನಿ. ಯಾಕಂದರೆ ನಮ್ಮ ಮನೆಯಲ್ಲಿ ಒಂದು ಚಿಕ್ಕ ಬಾಲಕೃಷ್ಣನ ಒಂದು ವಿಗ್ರಹ ಇದೆ. ಆ ಬಾಲಕೃಷ್ಣನ ವಿಗ್ರಹವನ್ನು ನೀಟಾಗಿ ತೊಳೆದು ಅಥವಾ ಅಭಿಷೇಕವನ್ನು ಮಾಡಿ ಅದಕ್ಕೂ ಕೂಡ ಗಂಧ, ಅರಿಶಿನ, ಕುಂಕುಮದಿಂದ ಅಲಂಕಾರ ಮಾಡಿ ಈ ಅಲಂಕಾರ ಮಾಡಿರುವಂಥ ಕೃಷ್ಣನ ಒಂದು ವಿಗ್ರಹವನ್ನು ಆ ಪೀಠದ ಮೇಲೆ ಇಡ್ತಾಯಿದ್ದೀನಿ. ಪೀಠದ ಮೇಲೆ ಇಟ್ಟು ಕೃಷ್ಣನ ವಿಗ್ರಹಕ್ಕೆ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಅನಂತರ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಹಾಗೆ ಹೂಗಳನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಇನ್ನು ನಿಮ್ಮ ಮನೆಯಲ್ಲಿ ಶ್ರೀಮದ್ ಭಗವದ್ಗೀತೆ ಆಗಿರ್ಬೋದು ಅಥವಾ ಮಹಾಭಾರತ ಆಗಿರ್ಬೋದು, ಈ ರೀತಿಯಾದಂಥ ಧರ್ಮಗ್ರಂಥಗಳಿದ್ದರೆ ಆ ಧರ್ಮಗ್ರಂಥಗಳನ್ನು ಕೂಡ ಪೂಜೆಯಲ್ಲಿ ಇಟ್ಟು ಪೂಜೆ ಮಾಡ್ಬೋದು. ನಮ್ಮ ಮನೆಯಲ್ಲಿ ಸದ್ಯಕ್ಕೆ ಚಿಕ್ಕದಾಗಿರುವಂಥ ಒಂದು ಭಗವದ್ಗೀತೆ ಬುಕ್ಕಿತ್ತು, ಅದನ್ನು ಕೂಡ ನಾನು ಪೂಜೆಯಲ್ಲಿ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಕೃಷ್ಣನ ತೊಟ್ಲು ಇದ್ದರೆ ಇಟ್ಬಿಟ್ಟು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಮ್ಮ ಮನೆಯಲ್ಲಿ ತೊಟ್ಟಿಲಿಲ್ಲ, ತೊಟ್ಲು ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಮರದ್ದು ತೊಗೊಂಡ್ರೆ ಅದರಲ್ಲಿ ಇಟ್ಟು ಪೂಜೆ ಮಾಡೋದು ತುಂಬ ಒಳ್ಳೆಯದು. ಇನ್ನು ಬಾಲಕೃಷ್ಣನ ಮೂರ್ತಿಗೆ ಅರ್ಶಿನ, ಕುಂಕುಮ, ಅಕ್ಷತೆ ಎಲ್ಲ ಅರ್ಪಿಸಿದ್ದಾಗಿದೆ. ಇವಾಗ ಗೆಜ್ಜೆ ವಸ್ತ್ರವನ್ನು ಹಾಕ್ತಾಯಿದ್ದೀನಿ. ಗೆಜ್ಜೆ ವಸ್ತ್ರ ಹಾಕಿದ ಮೇಲೆ ಹೂಗಳಿಂದ ಅಲಂಕಾರ ಮಾಡಿ ಪೂಜೆಯನ್ನು ಶುರು ಮಾಡೋದು. ಯಾವುದೇ ಪೂಜೆ ಮಾಡೋದಕ್ಕಿಂತ ಮುಂಚೆ ವಿಘ್ನೇಶ್ವರನ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಹಾಗಾಗಿ ಕೃಷ್ಣನ ಪೂಜೆ ಮಾಡೋದಕ್ಕಿಂತ ಮುಂಚೆ ವಿಘ್ನೇಶ್ವರನನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಒಂದು ಚಿಕ್ಕದಾಗಿರುವಂತಹ ವಿಘ್ನೇಶ್ವರನ ಮಂತ್ರವನ್ನು ಹೇಳಿ ಅನಂತರ ಕೃಷ್ಣನಿಗೆ ಧೂಪವನ್ನು ತೋರಿಸಿ ಆ ದೇವರನ್ನು ಆವಾಹನೆ ಮಾಡಬೇಕು. ಅನಂತರ ಕೃಷ್ಣನ ಅಷ್ಟೋತ್ತರವನ್ನು ಹೇಳಿಕೊಂಡು ಅರ್ಚನೆಯನ್ನು ಮಾಡಬೇಕಾಗತ್ತೆ. ಅರ್ಚನೆಗೆ ಬಿಡಿ ಹೂವನ್ನು ಬಳಸ್ಬೋದು ಅಥವಾ ತುಳಸಿ ದಳಗಳನ್ನು ಬಳಸಿ ನೀವು ಅರ್ಚನೆಯನ್ನು ಮಾಡ್ಬೋದು. ಅರ್ಚನೆಯನ್ನು ಕೃಷ್ಣನ ಅಷ್ಟೋತ್ತರ ಹೇಳ್ಕೊಂಡು ಅರ್ಚನೆ ಮಾಡಬೇಕಾಗತ್ತೆ. ಅಷ್ಟೋತ್ತರ ಹೇಳೋದಕ್ಕಾಗಲ್ಲ ಅಥವಾ ಹೇಳೋದಕ್ಕೆ ನಮ್ಮ ಮನೆಯಲ್ಲಿ ಕೃಷ್ಣನ ಅಷ್ಟೋತ್ತರ ಇಲ್ಲ ಅಂತ ಅನ್ನೋರು ಸರಳವಾಗಿರುವಂಥ ಕೃಷ್ಣನ ಮಂತ್ರವನ್ನು ಹೇಳ್ಬೋದು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಈ ಮಂತ್ರವನ್ನು ನೂರ ಎಂಟು ಸಲ ಹೇಳಿಕೊಂಡು ಅರ್ಚನೆಯನ್ನು ಮಾಡ್ಬೋದು ಅಥವಾ ಜಪವನ್ನು ಕೂಡ ನೀವು ಮಾಡ್ಬೋದು ನೂರ ಎಂಟು ಸಲ ಹೇಳಿಕೊಂಡು. ಅರ್ಚನೆ ಆದ ನಂತರ ಮತ್ತೊಮ್ಮೆ ಧೂಪವನ್ನು ತೋರಿಸ್ಬೇಕು. ಧೂಪ ಆದಮೇಲೆ ನೈವೇದ್ಯವನ್ನು ಮಾಡಬೇಕು. ನೈವೇದ್ಯಕ್ಕೆ ಹಣ್ಣು ಕಾಯನ್ನು ಇಟ್ಕೊಳ್ಬೋದು ಅಥವಾ ಕೃಷ್ಣನಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಅವಲಕ್ಕಿ ನೈವೇದ್ಯ ಮಾಡ್ಬೋದು. ಸಿಹಿ ಅವಲಕ್ಕಿ ಆಗಿರ್ಬೋದು, ಪಂಚಕಜ್ಜಾಯ ಆಗಿರ್ಬೋದು, ಅಥವಾ ಗೊಜ್ಜವಲಕ್ಕಿ, ಉಂಡೆ, ಲಾಡುಗಳು ಮತ್ತು ಹಾಲು, ಮೊಸರು, ತುಪ್ಪ, ಬೆಣ್ಣೆ ಯಾವುದನ್ನೇ ಇಟ್ಟು ನೀವು ಕೃಷ್ಣನಿಗೆ ನೈವೇದ್ಯ ಮಾಡಿದ್ರೂ ಕೂಡ ಅದನ್ನು ಶ್ರೀಕೃಷ್ಣ ಪರಮಾತ್ಮ ಸ್ವೀಕರಿಸ್ತಾನೆ. ನಿಮ್ಮ ಕೈಲಿ ಏನು ಸಾಧ್ಯನೋ ಅದನ್ನು ನೈವೇದ್ಯ ಮಾಡ್ಬೋದು ನೀವು. ನೈವೇದ್ಯ ಆದಮೇಲೆ ಒಂದು ಕಾಯನ್ನು ಅರ್ಶಿನ ಕುಂಕುಮ ಇಟ್ಟು ದೇವರ ಹತ್ರ ಮುಟ್ಟಿಸಿ ಸಂಕಲ್ಪವನ್ನು ಮಾಡಿ, ಅಂದರೆ ನಿಮ್ಮ ಮನಸ್ಸಿನಲ್ಲಿ ಇರೋದನ್ನು ಹೇಳಿಕೊಂಡು ದೇವರ ಹತ್ರ ಅನಂತರ ಆ ಕಾಯನ್ನು ಒಡೆದು ನೈವೇದ್ಯವನ್ನು ಮಾಡಬೇಕು. ಹಾಗೆ ನೀವು ಏನೇ ಹಣ್ಣು ಕಾಯಿ ಏನೇ ಇಟ್ಟರೂ ಅದ್ರ ಜೊತೆ ತಾಂಬೂಲವನ್ನು ತಪ್ಪದೇ ಇಡಬೇಕು. ತಾಂಬೂಲ ಅಂತಂದರೆ ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ ಇಷ್ಟನ್ನು ಇಟ್ಟು ನೈವೇದ್ಯ ಮಾಡಿ ಅನಂತರ ಕಾಯಿ ಒಡೆದು ನೈವೇದ್ಯ ಮಾಡಬೇಕು.
ನೈವೇದ್ಯ ಆದಮೇಲೆ ತುಪ್ಪದ ಆರತಿ ಮಾಡಿ ಅನಂತರ ಮಹಾಮಂಗಳಾರತಿ ಅಂದರೆ ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿಯನ್ನು ಮಾಡಬೇಕು. ಅದಾದ ಮೇಲೆ ಕೊನೆಯಲ್ಲಿ ಕೆಂಪು ನೀರಿನ ಆರತಿ ಮಾಡಬೇಕು, ದೃಷ್ಟಿ ಆರತಿಯನ್ನು ಮಾಡಬೇಕು ಕೃಷ್ಣನಿಗೆ. ಪೂಜೆ ಯಾವತ್ತು ಮಾಡಿರ್ತೀರೋ ಅವತ್ತಿನ ದಿನದ ಸಂಜೆನೇ ನೀವು ವಿಸರ್ಜನೆಯನ್ನು ಮಾಡಬೇಕು. ಅಂದರೆ ದೇವರನ್ನು ಕದಲಿಸ್ಬೇಕಾಗತ್ತೆ. ದೇವ್ರ ಮೇಲಿರುವಂಥ ಹೂವನ್ನು ಬಲಭಾಗಕ್ಕೆ ಸ್ವಲ್ಪ ಕೈಯಲ್ಲಿ ಈ ರೀತಿ ಅಂತ ಅಂದರೆ ವಿಸರ್ಜನೆ ಆಗುತ್ತೆ. ಆನಂತರ ನೀವು ಬೆಳಗ್ಗೆಗೆ ಎತ್ತಿಟ್ಕೊಳ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಸರಳವಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಪೂಜೆಯನ್ನು ಮನೆಯಲ್ಲಿ ಯಾವ ರೀತಿ ಮಾಡಬೇಕು ಅಂತ ತಿಳಿಸಿದ್ದೀನಿ. ನಿಮ್ಮ ಮನೆಯಲ್ಲಿ ಹೆಣ್ಮಗು ಅಥವಾ ಗಂಡು ಮಗು ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಅವ್ರ ಕೈಯಲ್ಲಿ ಪಾದಗಳನ್ನು ಹೊರಗಡೆಯಿಂದ ಮನೆ ಒಳಗಡೆ ಬರ್ತಾ ಇರೋ ರೀತಿ ಪಾದಗಳನ್ನು ಬರಿಬೋದು, ಅಥವಾ ಅಥವಾ ಅವರಿಗೆ ನೀವು ರಾಧಾಕೃಷ್ಣ ವೇಷಗಳನ್ನು ಕೂಡ ಹಾಕ್ಸ್ಬೋದು. ಸೊ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ಮರಿದೇ ಕ್ಲಿಕ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching. ಲೋಕ ಸಮಸ್ತ ಸುಖಿನೋ ಭವಂತು.